ನೋಡಿ, ನಮಗೆ ರೇಷನ್ನಲ್ಲಿ ಸಿಕ್ಕಿದ ಪ್ಲಾಸ್ಟಿಕ್ ಅಕ್ಕಿ ಇದು ಒರಿಜಿನಲ್ ಅಕ್ಕಿ ಇದು. ಇದು ಈಚೆಗೆ ನೋಡಿ, ಪ್ಲಾಸ್ಟಿಕ್ ಅಕ್ಕಿ ಇದರಲ್ಲಿ ಮಿಕ್ಸ್ ಆಗಿ ಬಂದಿರೋದು. ಇದು ನಾವು ಪ್ರತಿ ತಿಂಗಳು ರೇಷನ್ ತಗೊಂಡು ಹೋಗುವಾಗ ನಮಗೆ ಯಾರು ಗಮನಕ್ಕೆ ಬಂದಿರುವುದಿಲ್ಲ. ಇದನ್ನು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದಲ್ಲಿ ಎಲ್ಲರಿಗೆ ಸಿಗ್ತದೆ ಇದು ಎಲ್ಲ, ಅದನ್ನು ಡಿವೈಡ್ ಮಾಡ್ಬೋದು. ನಾವು ದಿನನಿತ್ಯ ಇದನ್ನು ವಿಷ ಪದಾರ್ಥಗಳನ್ನು ಸೇವಿಸ್ತಾ ಇದ್ದೇವೆ.
ಈ ಸಲ ರೇಷನ್ ಡಿಪೋಯಿಂದ ತಂದ ಅಕ್ಕಿಯನ್ನು ನೋಡಿ ಎಲ್ಲರಿಗೂ ಗೊಂದಲ ಆದ ರೀತಿಯಲ್ಲೇ ನನಗೂ ಸಹ ಗೊಂದಲ ಆಯಿತು. ಎಲ್ಲರೂ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ತಿರೋದನ್ನ ನಾನು ಕೇಳಿದ್ದೆ. ನಾನು ಕೂಡ ಈ ಅಕ್ಕಿನ ತೆಗೆದು ಹಾಕಬೇಕು ಅಂತಾನೆ ಹಾರೈಸ್ತಿದ್ದೆ.
ಪಡಿತರ ಧಾನ್ಯ ವಿತರಣೆ ವ್ಯವಸ್ಥೆಯ ಅಡಿಯಲ್ಲಿ ನೀಡುವ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿಗಳನ್ನ ಬೆರೆಸಲಾಗಿದೆ. ಹಾಗಾಗಿ ಈ ಅಕ್ಕಿಗಳು ಸರಿಯಾಗಿ ಬೇಯುವುದಿಲ್ಲ ಮತ್ತು ಈ ಪಡಿತರ ಅಕ್ಕಿಯನ್ನ ನೀರಿನಲ್ಲಿ ತೊಳೆಯುವಾಗ ಪ್ಲಾಸ್ಟಿಕ್ ಅಕ್ಕಿಗಳು ನೀರಿನಲ್ಲಿ ತೇಲಿ ಬರುತ್ತವೆ. ಈ ಅಕ್ಕಿಗಳನ್ನ ನಾವು ಸೋಸುವಾಗಲೇ ಸುಲಭವಾಗಿ ಬೇರ್ಪಡಿಸಬಹುದು ಮತ್ತು ಈ ಅಕ್ಕಿಗಳನ್ನ ಖರೀದಿ ಮಾಡುವ ಮುನ್ನ ಎಚ್ಚರಿಕೆಯನ್ನ ವಹಿಸಿ ಎಂಬಂತಹ ವಿಡಿಯೋ ಮತ್ತು ವಿವಿಧ ಬರಹಗಳೊಂದಿಗೆ ಪೋಸ್ಟ್ ಒಂದು ವೈರಲ್ ಆಗ್ತಾ ಇದೆ. ಈ ಕುರಿತು ಫ್ಯಾಕ್ಟ್ ಚೆಕ್ ನಡೆಸಲು ವಿವಿಧ ಕೀವರ್ಡ್ಸ್ ಗಳನ್ನ ಬಳಸಿ ಹುಡುಕಾಟವನ್ನ ನಡೆಸಿದಾಗ ವಿಜಯವಾಣಿ ಪತ್ರಿಕೆಯ ವರದಿಯೊಂದು ಕಂಡುಬಂತೆ. ಅದರಲ್ಲಿ ಆತಂಕಕ್ಕೆ ಕಾರಣವಾದ ಸಾರವರ್ಧಿತ ಅಕ್ಕಿ, ಮಾಹಿತಿ ಇಲ್ಲದೆ ಪ್ಲಾಸ್ಟಿಕ್ ಅಕ್ಕಿ ಎಂದು ತಿಳಿಯುತ್ತಿರುವ ಪಡಿತರ ಫಲಾನುಭವಿಗಳು ಎಂಬ ಶೀರ್ಷಿಕೆಯೊಂದಿಗೆ ವರದಿಯನ್ನ ಪ್ರಕಟಿಸಲಾಗಿದೆ. ಈ ವರದಿಯನ್ನೇ ಆಧಾರವಾಗಿ ಇಟ್ಟುಕೊಂಡು ಇನ್ನಷ್ಟು ಅಸಲಿ ಸಂಗತಿಗಳನ್ನ ಹುಡುಕಿದಾಗ ಮತ್ತಷ್ಟು ಮಾಹಿತಿಗಳು ಬಹಿರಂಗಗೊಂಡಿದೆ. ಕೇಂದ್ರ ಸರ್ಕಾರದ ಸಚಿವಾಲಯದ ಮಾರ್ಗಸೂಚಿಯಂತೆ ಪ್ರತಿ ಒಂದು ಕೆಜಿ ಅಕ್ಕಿಗೆ ಹತ್ತು ಗ್ರಾಂ ಸಾರವರ್ಧಿತ ಅಕ್ಕಿಯನ್ನ ಬೆರೆಸಲಾಗ್ತಾ ಇದೆ. ಬಲವರ್ಧಿತ ಅಕ್ಕಿಯಲ್ಲಿ ಕಬ್ಬಿಣದ ಅಂಶ, ಫೋಲಿಕ್ ಆಮ್ಲ ಹಾಗೂ ಬಿ ವಿಟಮಿನ್ ಅಂಶಗಳಿವೆ. ಪ್ರತಿ ತಿಂಗಳು ಬಿಪಿಎಲ್ ಕಾರ್ಡ್ ಹೊಂದಿರುವ ಪ್ರತಿ ವ್ಯಕ್ತಿಗೆ ನೀಡುವ ಹತ್ತು ಕೆಜಿ ಅಕ್ಕಿಯಲ್ಲಿ ಐದು ಕೆಜಿ ಸಾರವರ್ಧಿತ ಮಿಶ್ರಿತ ಅಕ್ಕಿ ಹಾಗೂ ಐದು ಕೆಜಿ ಸಾದಾ ಅಕ್ಕಿಯನ್ನು ನೀಡಲು ಸರ್ಕಾರದ ಮಾರ್ಗಸೂಚಿ ಇದೆ ಎಂಬುದು ತಿಳಿದು ಬಂದಿದೆ. ಇನ್ನು ಇದೇ ವಿಚಾರದ ಕುರಿತಾಗಿ ಈ ಹಿಂದೆ ಕನ್ನಡದ ಡಿಜಿಟಲ್ ಮಾಧ್ಯಮವಾದಂತಹ ವಿಜಯ ಟೈಮ್ಸ್ ಕೂಡ ವರದಿಯನ್ನ ಪ್ರಕಟ ಮಾಡಿತ್ತು. ಇನ್ನು ಈ ವರದಿಯಲ್ಲಿ ಹೇಳಿರುವ ಹಾಗೆ ಈ ರೀತಿಯ ಸಾರವರ್ಧಿತ ಅಕ್ಕಿಯ ಕುರಿತಾಗಿ ಮಾಹಿತಿ ನೀಡುವಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ವೈಫಲ್ಯತೆಯನ್ನ ಅನುಭವಿಸಿದೆ. ಹಾಗಾಗಿ ಈ ಅಕ್ಕಿಯ ಮಾಹಿತಿಯ ಕೊರತೆಯಿಂದಾಗಿ ಜನರು ಸಾರವರ್ಧಿತ ಅಕ್ಕಿಯನ್ನ ಪ್ಲಾಸ್ಟಿಕ್ ಅಕ್ಕಿ ಎಂದು ತಪ್ಪು ತಿಳಿಯುತ್ತಿದ್ದಾರೆ ಎಂಬ ಮಾಹಿತಿಯನ್ನ ನೀಡಲಾಗಿದೆ. ಒಟ್ಟಾರೆಯಾಗಿ ಹೇಳಿದರೆ ಪಡಿತರ ಅಕ್ಕಿಯಲ್ಲಿ ಕಂಡು ಬಂದಿರುವುದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಬದಲಾಗಿ ಅದು ಫೋರ್ಟಿಫೈಡ್ ಅಥವಾ ಸಾರವರ್ಧಿತ ಅಕ್ಕಿಯಾಗಿದೆ. ಇದು ಆರೋಗ್ಯಕ್ಕೆ ಉತ್ತಮ ಕೂಡ ಹೌದು.